ಸಮಾಜ ಕಲ್ಯಾಣ ಇಲಾಖೆಯಿಂದ ಮತ್ತೆ ಏನು ತಾಲೂಕು ಆಡಳಿತದಿಂದ ಇಂದ ಶಾಸಕರು ಅವರ ಮುಂದಾ ವರ್ಷದಲ್ಲಿ ಏನು ಇವತ್ತು ಮಹಾರಾಷ್ಟ್ರಗೆ ಮತ್ತೆ ನಾಗ್ಪುರ್ಗೆ ಏನು ಹೋಗ್ತಾ ಇದ್ರು ದೀಕ್ಷಾ ಜಾಗಕ್ಕೆ ಏನು ಹೋಗಿ ನೋಡ್ಕೊ ಬರ್ಬೇಕು ಅಂತ ಏನು ನೀವೆಲ್ಲ ಒಂದು ಆಸೆ ಇಟ್ಕೊಂಡಿದ್ರು ಅದನ್ನ ನೆರವೇರಿಸ್ತಾ ಇದಾರೆ ಸಮ್ಮ ಮೊಟ್ಟ ಮೊದಲಾಗಿ ತಮ್ಮ ಶಾಸಕ ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಅಭಿನಂದನೆ ತಿಳಿಸಬೇಕಾಗತ್ತೆ ನಾವು ಮತ್ತೆ ಏನು ಅವ್ರು ಹೇಳ್ದಂಗೆ ಕ್ಷೇಮವಾಗಿ ಅಲ್ಲಿ ಏನು ಅಂಬೇಡ್ಕರ್ ತತ್ವಗಳು ಏನು ಅವ್ರ ಸಿದ್ಧಾಂತಗಳು ಏನೇನು ಆಗ್ಬೇಕಾಗಿತ್ತು ಅದೆಲ್ಲ ತಿಳ್ಕೊಂಡು ಬಂದು ಇಲ್ಲಿ ನಮ್ಮ ಬಂಗಾರಪೇಟೆ ತಾಲೂಕು ಮತ್ತೆ ಕೋಲಾರ ಜಿಲ್ಲೆಯಲ್ಲಿ ಬಂಗಾರ ಬಂಗಾರಪೇಟೆ ಅಂತ ಇರುತ್ತೆ ನಮ್ಗೆ ಮುಳುಬಾಗಲ್ ತಾಲೂಕು ಮತ್ತೆ ಕೋಲಾರ ಜಿಲ್ಲೆ ಜನತೆಗೆ ಆ ಅಂಬೇಡ್ಕರ್ ಅಂಬೇಡ್ಕರ್ ಸಾಹೇಬ್ರವರ ತತ್ವಗಳು ಸಿದ್ಧಾಂತಗಳು ತಿಳಿಸ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು ಮತ್ತೆ ಇನ್ನೊಂದ್ಸತಿ ನಮ್ಮ ಪ್ರಭಾಗ್ಲ ಶಾಸಕರು ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಅಭಿನಂದನೆ ತೀರ್ಸಕ್ಕಾಗಿ ನಮ್ಮ ವಿನಂತಿ ಥ್ಯಾಂಕ್ ಯು